ಹೂಂತಿನ ಜಾತಿದ್ನಂಗ ತನ್ನ ಉಚ್ಚಿ ತಾನ ಕುಡ್ಕೊಂಡು ಅವನು ಸಹಿತ ನೋಡಂಗಿಲ್ಲ, ಉಲಟ ಅವನ ಮ್ಯಾಗ ಹೋಗ್ತದ.
ಇದು ಹೋತ ಹೌದು ಹೌದಲ್ಲ.
ಅಂತ ಜಾತಿನಿಂದ ಬಾಗ ಪಜ್ಜ ಏನೇನ
ಹೇಳ್ತಾರೋ ಹೌದಲ್ಲ.
ನಮ್ಮ ಸೂರ ಹಿಡಿಯಂಗ ಜೋಗ ಪತ್ತ ಅಂದನ ಮಂದ್ಯಾಗ. ಸೀರೆ ಉಟ್ರ ಜೋಗಪ್ಪ ಆಗ್ತಾರಂದೆ ಸಂಗೋಗಿ ಊರಾಗ.
ರಾಗ
ನಿನ್ನ ಮುಗ್ದನಕ್ಕಿ ಹಿಡದ ಕೇಳ್ತನ ನಿತ್ತ ಮಂದ್ಯಾಗ.
ಬಂದಾಗ
ಏ ಸೀರೆ ಉಟ್ಟವ್ರೆಲ್ಲ ಜಗತ್ತಿನೊಳಗ ಜೋಗಪ್ಪ ಆಗ್ತಿದ್ರ ಅಂದ್ರ,
ಅಂದ್ರ ಏನು ಮಾಡ್ತಿದ್ರ?
ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆಯ, ಅಲ್ಲಿ ಶಕ್ತಿ ಪೂಜೆ ಹಾಕಿಳಪ್ಪ ಆಗಿನ ಗಳಿಗ್ಯಾಗ.
ನಮ್ಮ ಮನೆಯಾಗ ಮನೆಯಾಗ ಗೆ ಆಗ ಗೆ ಆಗ ಗೆ
ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತಿದ್ದೆ.
ಹೌದುವಾ
ಈ ಮದರಿ ಕೃಷ್ಣ ವಿಚಾರ ಮಾಡ್ಯಾನ ತನ್ನ ಮನದಾಗ, ಒಟ್ಟ ಗಣಸರು ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ.
ಮನದಾಗ
ನಾನೇ ಸೀರೆ ಉಟ್ಟ ಹೋಗ್ಬೇಕಂದು ಆಗಿನ ಗಳಿಗ್ಯಾಗ, ತಮ್ಮ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ ಆಗಿನ ಗಳಿಗ್ಯಾಗ
ಏ ಸ್ವತಃ ನಿನ್ನ ಕೃಷ್ಣ ಕೂತ ಸೀರೆ ಮಾತ್ರ ಹುಟ್ಟಿದಾನು.
ನಾನು ಹೌದಲ್ಲ.
ಏ ಕೊರವಂಜಂತ ನಾಮ ಬತ್ತು ಕೃಷ್ಣದೇವ, ಅವ ಸೀರೆ ಹುಟ್ಟಿದ ಜೋಗಪ್ಪಾಗ್ಯ ನೀನು ಆವಾಗ.
ಅಲ್ಲಾಗ ಆವಾಗ ಗೆ ಆಗ ಗೆ ಆಗ ಗೆ
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ
ಸೈಡ ಏನು ಮಾಡಿದವ?
ಸ್ವತಃ ಭೀಮ ಕೂತ ಸೀರೆ ಹುಟ್ಟೋ ಒಂದೇ ಕ್ಷಣದಾಗ.
ದಾಗ
ನಮ್ಮ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನಿಯಾಗ.
ಮನೆಯಾಗ
ಗರಡಿ ಮನ್ಯಾಗ ಸೀರೆ ಉಟ್ಟ ಜೋಗ ಪಿದ್ದೇನೋ ಆಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ.
ಓಟ ಹೌದಲ್ಲ.
ಏ ಮೋಹಿನಿ ಅವತಾರ ತಾಳಿ ನಿತ್ತಿ ಒಂದೇ ಗಳಿಗೆ, ಅಲ್ಲಿ ವಿಷ್ಣು ಏನ ಜೋಗ ಪಿದ್ದ ಏನೋ ಆವಾಗ.
ಜನದಾಗ ಗೆ ಆಗ ಗೆ ಆಗ ಗೆ
ಇದು ಅಲ್ಲದ ಕೌರವರ ಪಾಂಡವರ ಕೇಳರ್ಯಾಗ,
ಆಗ ಏನ್ ಮಾಡ್ತಿದ್ರವ?
ಏ ಪಗಡಿ ಆಟ ಆಡಗ ಸೋತಿದ್ರು ಆವಾಗ. ಆ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರ ಕ್ಷಣದಾಗ. ಒಂದ ವರ್ಷ ಅಜ್ಞಾತವಾಸ ಇತ್ತ ಅವರ ಪಾಲಿಗ. ಏ ಅದೇ ಒಂದ ವರ್ಷದೊಳಗ ಮೂರ ಲೋಕದ ಅರ್ಜುನ ಕೇಳು.
ಏನ್ ಮಾಡ್ತಿದ್ದ ಅರ್ಜುನ?
ಮೂರ ಲೋಕದ ಗಂಡ ಅರ್ಜುನ ಅಂತ ಕರಿತಾರೋ ಅಂತ ಸಹಿತ ಸೀರೆ ಉಟ್ಟ ನಿತ್ತ ರಾಜನ ಮನೆಯಾಗ.
ಆಗ ಬಂದಾಗ ಆಗ ಆಗ
ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಂತಿದ್ದಾಗ
ಹೌದಲ್ಲ?
ಏ ಭ್ರಮಿಳೆ ಅಂತ ನಾಮ ಪಡೆದು ಆಗಿನ ಗಳಿಗ್ಯಾಗ.
ಅಳಗಾಗ
ಅಲ್ಲಿ ಅರ್ಜುನೇನ ಜೋಗಪ್ಪಾಗಿದ್ದೇನೋ ಆವಾಗ. ಇನ್ನ ಪಂಡ್ರಪುರದ ವಿಠಲ ಸುದ್ದಿ ಕೇಳೋ ಇದ್ರಾಗ.
ಇದ್ರಾಗ
ಏ ಸಕೋಬಾಯಿ ಬಡತಿನ ಒಳಗ ವಿಠಲ ಸಹಿತ ಸೀರೆ ಉಟ್ಟ.
ಓಟ. ಹೌದಲ್ಲ?
ಏ ಸೀರೆ ಉಟ್ಟ ಬಂದ ಆಕಿ ಗಂಡನ ಮನೆಯ ಅವನ ಜೋಗಪ್ಪಾಗಿ ಹೊಕ್ಕಿದ್ದೇನೋ ಆಗಿನ ಗಳಿಗ್ಯಾಗ.
ಮನ್ಯಾಗ ಗಳಿಗ್ಯಾಗ ಗೆ ಆಗ ಗಾಗೆ ಆಗ ಗೆ
ಬಾಗಪ್ಪಾಜ ನೀನು ಕೂತ ಜೋಗಪ್ಪಿಗ ಆಗ್ಬೇಕಾದ್ರ
ಆಗ. ಹೌದಲ್ಲ?
ನಿಮ್ಮ ಅಪ್ಪನ ಹೆಸರ ಮೇಲ ಜೋಗಪ್ಪಾಗಿಲ್ಲೋ ಈಗ. ನನ್ನ ಎಲ್ಲವನ್ನ ಅವತಾರ ಐತಿ ಕೇಳ ಎಲ್ಲವನ್ನ ಗುಡ್ಡದಾಗ. ನಾನು ಹೋದ ಹೆಂಗಸನ ಮಾಡಿ ಇಟ್ಟಾಳ ಜಗದಾಗ. ಏ ತಾಯಿಗೆ ನಿಂದಿ ಮಾಡಿ ಎಂದ ಮಾತಾಡ್ತೀಯ ಅಂದ್ರ ನೀನು.
ಗದ್ದೆಗೂ ಚೂರು
ಏ ಹೊತ್ತ ಹೊಣ್ಲಕ ಕೇಳ್ರಿ ಸಂಗೋಗಿ ಊರ.
ಊರಾಗ
ಇವರ ನಾಲ್ಕು ಮಂದಿಗೆ ಸೀರೆ ಉಡಿಸಿ ಕಳಸುನ ಮದರಿಗೆ.
ಇದ್ರಾಗ ಗೆ ಆಗ ಗಾಗೆ ಆಗ ಗೆ
ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಬ.
ಆಗ ಏನ್ ಮಾಡ್ತಾನ?
ಏ ಸೀರೆ ಉಟ್ಟ ಹಡ್ಲಿಗೆ ಹಿಡದಿ ನಿನ್ನ ಕೈಯಾಗ.
ಕೈಯಾಗ
ಬಂದವ್ರಿಗೆಲ್ಲ ಬಂಡಾರ ಹಚ್ಚಿ ಮಾಮ ಅಂತಿ ಇದ್ರಾಗ.
ಆಗ ಕೈ ಬಿಡ್ತ
ಮಾಮ ಅಂದ ರೊಕ್ಕ ಬೇಡ್ತಿ ನಾಚಿಕಿಲ್ಲೇನೋ ನಿನಗ.
ಇಲ್ಲೋನು ನಿನಗ.
ಏ ಬಾಳ ದೂರ ಬ್ಯಾಡ, ಒಂದ ಮಾತ ಮಾತ್ರ ಕೇಳೋ ನೀಗ.
ಕೇಳ್ತಂಗಿ, ಏನ್ ಕೇಳುದು ಕೇಳ.
ಏ ರಂಡಿ ಹುಣ್ವಿ ಮುತ್ತೈದ್ ಹುಣ್ವಿ ಬರ್ತಾವಿದ್ರ ಅಲ್ಲಿ ಎಲ್ಲ ಬಳಿ ಒಡ್ಕೋತಾಳ ರಂಡಿ ಹುಣ್ವ್ಯಾಗ.
ಇದ್ರಾಗ ಹುಡುವ್ಯಾಗ ಗೆ ಆಗ ಗಾಗೆ ಆಗ ಗೆ ಆ.
ಎಲ್ಲನ ಗಂಡ ಸತ್ತಿರ್ತಾನೋ ಅಕ್ಕಿ ಬಳಿ ಒಡಿಯತ.
ಹೌದಿಲ್ಲ.
ಆ ಎಲ್ಲನ ಮುಂದ ಇಂಥ ಜೋಗಪ್ಪಗೋಳ ಇದ್ದಾಗ ಆಕಿದಟ್ಟ ಗಂಡ ಸತ್ತನ ಬಳಿ ಒಡ್ಕೋತಾಡ್ರಿ ಯಾವಾಗ?
ಆಗ
ಈ ಮದ್ರಿ ಜೋಗಪ್ಪನ ಗಂಡ ಯಾವ ಸತ್ತದ?
ಅವಾಗ.
ಏನ್ ನಿನ್ನ ಗಂಡ ಯಾವ ಸಾಯ್ತಾನ, ಮುತ್ತೈದ್ ಹುಣಗಿ ಯಾವ ಬರ್ತಾನೋ?
ಹೌದಿಲ್ಲ.
ಏ ಗಂಡನ ಹೆಸರ ಹೇಳಿ ಹಾಡ್ರಿ ಮುಂದಿನ ಇರ್ಲಿಕ್ಕಂದ್ರ ಬಸ್ ಚಾರ್ಜ್ ಕೊಡುವ ಗುಡುವದಿಲ್ಲ ನಿಮಗ.
ಚಂದ್ರಾಗ. ಎಲ್ಲ ಇದ್ರಾಗ ಗೆ ಆಗ ಗಾಗೆ ಆಗ ಗೆ ಆ. ಏನಾಯ್ತವ?
ಏನಾಗತೈತಿ ನೋಡಿ ಲೆಕ್ಕ.
ಏನೇನ ಆಗ್ತೈತ್ ನೋಡ್ರಿ.
ಜೋಗಪ್ಪದಾನ ಜೋಗಪ್ಪದಾನ ಯಾಕ ಆಗಬೇಕತಿ? ಈಕಿ ಕೈಯಾಗ ಅಯ್ಯ ಪೀಸ ಕೂಡ 10 ರೂಪಾಯಿ.
ಅಲ್ಲ.
ಮುಂದಿದ್ದವನು ಗಣಮಗನ, ನೀನು ಗಣಮಗನ.
ಹೌದು, ಹೌದಿಲ್ಲ. ಗಣಮಗನಲ್ಲ.
ಆ ಸಣ್ಣವ ಬರ್ಲಿ ದೊಡ್ಡವ ಬರ್ಲಿ, ಸಾವ ಅಗದಿ ಮಧ್ಯಮ ವರ್ಗದವ ಬರ್ಲಿ, ಮಾಮ ಅತಿ.
ಹಾ. ಹೌದು ಹೌದು. ಹೌದು.
ಅವಂಗ ನಿನಗ ಏನ ನಾತಿ?
ಹಾ, ಬರಬರಿಲ್ಲ ಕೇಳು ವಿಜಯ.
ಮನ್ಯಾಗ ಹೆಂಡತಿ ಅಣ್ಣ ಆಗ್ಲಿ ತಮ್ಮ ಆಗ್ಲಿ, ಹೆಣ್ಣು ಕೊಟ್ಟ ಮಾವ ಆಗ್ಲಿ, ಮಾವ ಅತಿ.
ಹೌದು. ಹೌದಿಲ್ಲ.
ಇವ್ ನಿನಗೇನು ಸಂಬಂಧ ಇಲ್ಲ.
ಏನೂ ಇಲ್ಲ.
ಏನ ರೊಕ್ಕಕ್ಕೆ ಮಾಮ ಅತಿಯೋ, ಏನ ಸುಮ್ಮನ ಪುಕ್ಕಟ ಬಾಯಿಲೆ ಮಾಮ ಅಂದ್ರ ರೊಕ್ಕ ಉತ್ಸಾವತಿಯೋ?
ಹೆಂಗತಿ ಅಜ್ಜ ಹೇಳ.
ಬಾಗು ಅಜ್ಜ ಗಿಚ್ಚಿ ಗಿಚ್ಚಿ ಗಿಲಿಗಿಲಾಗಿ ಹೋದಿತ್ತು ಹೊತ್ತೊಂಡು ಕುಡ್ದ ಸೋಮ.
ಏನ್ ಹೇಳ್ತಾನ? ಆ ಹೊಡಿ ಒಂಬತ್ತು.
ನೀ ಏನ್ ಈಕೇನ ಬಾಯಿ ಮನ್ಯಾಗ ಬಿಟ್ಟು ಬಂದಿಲ್ಲ.
ಇಲ್ಲ.
ಒಳಗೊಂದು ಮಾತು ಮಾತಾಡಿದಿ ಬಾಗು ಅಜ್ಜ, ನೀ ಹಿರಿಯ ಮನುಷ್ಯ ಅದಿ, ನೀನು ಬಾಯಿಲಿ ಬರಬಾರ್ದ ಮಾತ.
ಹೌದು ಹೌದು ಹೌದಲ್ಲ.
ವಾಳ್ ಅನಬಾರ್ದು, ಒಣಿಕ್ ಅನಬಾರ್ದು, ಹೆಂಗಸ್ರದ್ ಇದನ್ನ ಅನಬಾರ್ದು, ಒಂದು ಮಾತು ಅಂದಿ ಅನ್ನಬಾರ್ದು.
ಆ ಸಾಮಾನ
ಅದನ್ನ ಮಾತು ಅನ್ಬೇಡ ಬಾಗು ಅಜ್ಜ, ನಾದು ಮುಚ್ಚಿ ಹೋಗಬೇಕ.
ಅಂದಾರಲ್ಲ. ಹೌದು ಹೌದು.
ಶಾಣ್ಯರ್ ಲೆಕ್ಕ ಮಾತ ಗಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ, ಮಾತ ರತ್ನ, ಮಾತು ಅರಿತವ ಮಾಣಿಕ್ಯ ತಂದ.
ಹೌದು. ಹೌದಲ್ಲ.
ಭಾಗವತ ನಿನ್ನ ಸಂಗಾರ ತಂದ ನನ್ನ ಗಂಟು ಹಾಕ್ಯಾರಂದ್ರ ಇಟ್ಟು ಹುಮ್ಮಸ್ ಬರ್ತದಪ್ಪ.
ಹಾಕ್ಯಾರ ಹಾಕ್ಯಾರ.
ಸತ್ಯ ಜಾಗನೆ ನಿಂತು ಹೇಳ್ತ ನಿನಗ.
ಹೌದು ಹೌದ.
ಇವತ್ತ ಎಲ್ಲಾ ಗಂಡಾಡೋರ್ಗಿಂತ ಶಾನ್ಯಾರ್ ಬಂದಾರ ನಮ್ಮ ಸಂಗಾಟ.
ಹಾ. ಹೌದ.
ನಾಲ್ಕು ಶಾನ್ಯಾತನದ ಮಾತು ಬರ್ತಾವ ಅಂತ ಹೇಳಿ ನಿನ್ನ ಸಂಗಾಟ ಹುಮ್ಮೆಸಲು ಎಲ್ಲಿ ಅಡಿಕೆ ಹಿಡಿತೀವಿ ನಾವ.
ಹೌದಲ್ಲ. ಏ ಹಿಡದೆ ಹಿಡಿತೀವ್.
ನಮಗೊಂದು ಹೆಮ್ಮೆ ಬರೋರಿಗೆ ಹೇಳ್ತೀವಿ ನಾವ, ಬಾಗಪ್ಪ ಜನ ಸಂಗಟ ಹಾಡ್ಕಿ ಹೊಂಟದ ಇವತ್ತು ಹೇಳಿ.
ಹೌದು ಹೌದು. ಹೌದು ಬಾ.
ಎಲ್ಲಾ ಗಂಡ ಹಾಡೋರ್ ಒಳಗ ಎಲ್ಲರಿಗೂ ಒಂದು ಸ್ಥಾನ ಬ್ಯಾರೆ ಅದ ಭಾಗವತ.
ಹಾ. ಹೌದು ಹೌದು ಹೌದು.
ಇವತ್ತು ನಿನಗೊಂದು ಸ್ಥಾನ ಬ್ಯಾರೆ ಅದ. ಯಾಕಂದ್ರ ಎಲ್ಲ ಅಳದು ಬಳಚೇದಿ ಅನಾಡ್ಲೆ ನಿನಗೊಂದು ಸ್ಥಾನ ಕೊಟ್ಟ ನಿನ್ನ ಸಂಗಟ ಜೋಡಿ ಎಡಿ ಅಡಿಕೆ ಹಿಡಿತೀವ.
ಹೌದು ಹೌದು. ಹೌದಲ್ಲ. ಏನ್ರ ಜ್ಞಾನ ಉತ್ಪತ್ತಿ ಆಗ್ತೈತೆ ನಮ್ಮದು.
ಏನ ನಿನ್ನಿಂದ ನನಗ ಜ್ಞಾನ ಉತ್ಪತ್ತಿ ಆಗ್ಲತ್ತಿ, ನಿನ್ನ ಸಂಗಟ ಹಿಡಿತೀವ.
ಹೌದವ.
ನೀ ಬಿಟ್ಟುಕೊಟ್ಟು ಬಾಟ್ಲಿ ತಂದನಿ, ಔಷಧಿ ತಂದನಿ, ಸೀರೆ ಆಗ್ಬಿಡ್ತನು.
ನಾನು ಒಣಗಿ ತಂದುನು.
ನಾನು ಒಣಕಿ ತಂದನು.
ಯಾಕಪ್ಪ?
ಒಣಕಿ ತಂದು ಎದರಾಗ ಇಡ್ತೀವಿ? ಒಳ ಬೇಕು ಬೇಡ ಅದಕ್ಕೊಂದು.
ಅಲ್ಲೇ ಒಣಗಿ ಒಣಗಿ ಆಗಿ ಇಟ್ಕೊಂಡ್ ಬಿಡ್ರಲ್ಲ.
ಒಣಕಿ ನಾ ಒಳ ಇರ್ಲಿಕ್ಕೆ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತೀರೋ ಗಂಡಾಡವ್ರ?
ನಾಲ್ಕು ಮಂದಿ ಹೆಗಲ ಮೇಲೆ ಇಟ್ಕೊಂಡು ಹೋರಿ.
ಒಳ ಇದ್ದಾಗ ನಾ ಒಣಕಿ.
ಹೌದವ.
ಅದಕ್ಕ ನೋಡ.
ಏನಂತ?
ಆ ಏನು ಒಣಕಿ ಕೂತೈತ್ಲೆ ಲಿಂಗ ಅನ್ನುವಂತ ಒಣಕಿ.
ಹೌದಲ್ಲ.
ಕೆಳಗ ಜಲಾರಿ ಹಿಡ್ಕೊಲಕ ಆಧಾರ ಐತೆ ಅನ್ನಟ್ಲೆ ಮ್ಯಾಗ ಗಜ ಉರಿ ಐತಿ.
ಊರೈತಿ ಊರೈತಿ.
ಮತ್ ತೆಳಗ ಹಿಡ್ಕೊಳಕ್ ಆಧಾರ ಇರ್ಲಿಕ್ಕಂದ್ರ ಏನ್ ಹೆಗಲ ಮ್ಯಾಗ ಇಟ್ಕೋತಿದ್ರಿ ನನ್ನ ಗುಜ್ಜಿಗಳೇ? ನೀರೇ ಹೇಳ್ಬೇಕಲ್ಲ, ಏನ್ ನನ್ ಬುದ್ಧಿಗಿದ್ದಿಲ್ಲ ನಿನಗೂ ಬಿ?
ಯಾಕ ಮಾಸ್ತರ್ಗೆ ಯಾಕೆ ತಿಳಿಲಿಲ್ಲ?
ಗೊತ್ತಾರೆ ಹೆಂಗ್ ನೋಡ ಮನ್ಯಾಗ ಮುತ್ಯ ಸತ್ತಂಗ ಹೇಳತ್ತೀರಿ.
ಹೌದೌದು.
ಏನು ಭಾಷೆನ ಬಿಗಿಲ್ಲ ನಮಗೆ ಹೇಳ್ತಾನ್ರಿ.
ಹಾ ಹಾ.
ಏ ನಾವು ಹಂಗಿಲ್ಲ, ನೀವು ಹಿಂಗಿಲ್ಲ, ನಿಮ್ಮ ಅವುಗಳು ಹಂಗ ಮಾಡ್ರು.
ಹೌದು.
ನಮ್ಮ ಅವುಗಳ ನೆಗೆವಿ ಬಿಟ್ಟದ ಬಾಣ ನೆಗೆವಿಲ್ಲ ನಿಮ್ಮ ಅಪ್ಪಗಳಿಗೆ.
ಇಲ್ಲ.
ಬರೀ 7 ವರ್ಷ ಅವ್ರು ಇದ್ದಾಗ ನೆಗೆವಿದೀವಿ ನಾವು.
ಸಣ್ಣ ಸಣ್ಣ ಕೂಸಿದ್ದಾಗ.
ಮತ್ತೊಂದು ಮಾತು ಕೇಳ್ರವ್ರು, ಆಧ್ಯಾತ್ಮಿಕ ಜೋಡ್ಸಂದಾರ ಅವ್ರು ನನಗೆ.
ಹೌದಲ್ಲ.
ನಿಮ್ಮ ದೇವಿಗೆ 18 ಕೈ, 9 ತಲಿ ಇರ್ಬೇಕಾಗಿತ್ತಲ್ಲ ಅಂದಿ.
ಹಾ ಹಾ ಕೇಳ್ಯಾರ. ಹಾ, ಕೇಳ್ಯಾರ ಇವ.
ಆಧ್ಯಾತ್ಮಿಕ ತಿಳಿದಟ್ ನಾ ಹೇಳ್ತಾನ ಬಾಗೋಜ.
ಅಷ್ಟ ಹೇಳುದಿಲ್ಲ.
ಆಧ್ಯಾತ್ಮಿಕ ಕೇಳಿದ್ಯಲ್ಲ ನಾ.
ಹೌದು.
ನೀ ಕೇಳ, ನನಗೊಂದು ಹುಮ್ಮಸ.
ಹೌದಲ್ಲ.
ಯಾಕಂದ್ರ ಆಧ್ಯಾತ್ಮಿಕ ಜೋಡ್ಸ್ ಬಾಯಿ ಇದನ್ನ ಅಂದಿ.
ಹೌದು. ಹೌದಲ್ಲ.
18 ಕೈ,
ಹಾ ಹಾ.
10 ಇಂದ್ರಿಯಗಳ, 8 ಮದಗಳ.
ಅದಾವ್. ಅದಾವ್.
10 ಇಂದ್ರಿಯಗಳ 8 ಮದಗಳ, ಇವು 18 ಆದುವ.
ಅದು ಅದುಲ.
ಹಾ?
ಅದು.
ಇವು 18 ಕೈ ಅದು ಒಳಗಿನ ಒಳಗ, ಈ ಶರೀರ ಒಳಗ.
ಅದುಲ ಇವ.
10 ಇಂದ್ರಿಯ 8 ಮದಗಳ 18.
ಹೌದಲ್ಲ.
ಯಾತು?
ಆತ್.
9 ತಲಿ ಇರ್ಬೇಕಂದಿ.
ಹಾ, 9 ತಲಿ.
9 ತಲಿನೂ ಅದಾವ.
ಯಾವ?
ಈಗ ನೋಡು, ನೀ ಕೇಳಿದ ವಿಷಯ ಎಲ್ಲ ಹಿಡ್ಕೊಳಕ್ ಇದೊಂದು ತಲಿ ಐತಿ.
ಐತಲ್ಲ.
ಹಂಗ ನಿನಗ ಆತ್ಮ ಜೀವಾತ್ಮ ಬಂದು ಕುಡ್ಕೋಬೇಕಾದ್ರೆ ನವದ್ವಾರದವ ಈ ಶರೀರಕ್ಕ.
ಹಾ, ಹಾ. ಹೌದ್. ಅದಾವ ಅದಾವಲ್ಲ.
9 ತಲೆಗಳಿದಕ್ಕ ಆದುವ.
ಅದು ಅದು.
10 ಇಂದ್ರಿಯಗಳ 8 ಮದಗಳ ನವದ್ವಾರಗಳ.
ಹಾ.
ನೀ ಹೇಳ್ದಂಗ ಆಧ್ಯಾತ್ಮಿಕ ಜೋಡಿಸೀನಿ.
ಅದು ಅದು.
ಆದ್ರ ನಿಮ್ಮ ರಾವಣಗ 10 ತಲೆ ಇದ್ದು ಒಂದ್ 20 ಕೈ ಇರ್ಬೇಕಾಗಿತ್ತಲ್ಲ, ಎರಡು ಕೈ ಹಾಕದಾವ?
ಹಾ, ಹಾ. ರಾವಣಗ ಹಾ, 10 ತಲೆ. ಹಾ, ಎರಡ ಕೈ.
ನಮ್ಮನ್ನ ಆಧ್ಯಾತ್ಮಿಕ ಜೋಡಿಸಿವು.
ಏ ಬರ್ತೇನಿಲ್ಲ.
ರಾವಣಗ 10 ತಲಿ, 20 ಕೈ ಇರ್ಬೇಕಾಗಿತ್ತು, ಎರಡು ಯಾಕೆ ಉಳ್ದಾವ?
ಹೌದಲ್ಲ. ಮಾತ್ ಕರೆ.
ನಾನ ಸ್ವತಃ ಮಗಳನ್ನ ಸಹಿತ ಬಿಟ್ಟಿಲ್ಲೋ ನಿನ್ನ ರಾವಣ.
ಹೌದು.
ತಳ ತಳ ಹಡ್ಡಿ ತೆಗ್ದಾರ ಮಗಳಾಗ್ತಾಳಕಿ.
ಹೌದಲ್ಲ.
ಸೀತಾ ಮಗಳಾಗ್ತಾಳ ರಾವಣ.
ಮಗಳಾಗ್ತಾಳ.
ಮಗಳನ್ನ ಓದಕಿಸಿಂದ ಲಂಕಾದಾಗ ಇಟ್ಟುಕೊಂಡು ಓದಕಿಸಿಂದ ಅಳ್ಯಾನ ಮಗಳನ್ನ ದೂರ ಮಾಡ್ಬೇಕು ಬೇಕತ್ತೆ. ನಾವು ಪಟ್ಟ ಹಣ ತೊಟ್ಟಿದ್ದೇನ ಅದನ್ನ? ಇಲ್ಲ.
ಇಲ್ಲ.
ಯತ್ತ ನಿನಗ ನೀನ ಒಂದು ಮಾತು ಹೇಳಿದ್, ಯಥಾ ಭಕ್ತಿ ತಥಾ ದೇವ.
ಹೌದಲ್ಲ.
ಹಂಗ
ಹಾ.
7 ಜನ್ಮ ಕೂಡಿ ಶತ್ರು ಆಗೋದು ಬೇಡ, 3 ಜನ್ಮಕ್ಕಾಗಬೇಕಾಗೈತಿ ನೀನು.
ಹೌದಲ್ಲ.
ಅದಕ್ಕ ಮಗಳನ್ನು ಸಹಿತ ಕಬರ್ ಹಿಡದಿಲ್ಲ.
ಎಲ್ಲಿ ಹಿಡಿದಿಲ್ಲ ಹಿಡಿದಿಲ್ಲ.
ಅದಕ್ಕ ಅಪ್ಪ ಬಹಳ ದೊಡ್ಡ ಮಂದಿ.
ಹಾ, ಹೇಳ್ಯಾರ್ಲೆ.
ಅಪ್ಪ ಇದ್ರ ಇರ್ಬೇಕಂತವ.
ಹಾ, ಎಂತಾವ ಯವ?
ಜನ್ಮ ಕೊಟ್ಟ ಮಕ್ಕಳನ್ನ ಗುಬ್ಬಿಗತ್ಲೆ ಸಂರಕ್ಷಣೆ ಮಾಡ್ತಿರ್ಬೇಕ, ಕಣ್ಣಿನ ರೆಪ್ಪೆಯಾಗಿ ಇಟ್ಟುಕೊಂಡ.
ಹೌದು ಹೌದು ಇವ.
ಇವ ಅಪ್ಪ ಇವ್ ಬೇರೆ ಇವ.
ಇವ್ ಹೆಂಗ್ರಿ?
ಇವ್ ನನಗೊಂದು ಮಾತು ನಮಗೊಂದ್ ಜರ ಹೇಳ್ದವ, ಇದು ಹೆಣ್ಣಿನ ಜಾತಿನ ಬೇರೆ.
ಹಾ ಹಾ ಹಾ.
ಬಾಗುವಜ ಹೆಣ್ಣಿನ ಜಾತಿ ಬ್ಯಾರೆ ಅಂದ್ಯಲ್ಲ, ನಿನ್ನ ಜಾತಿ ಅಂತದ್ ಹೇಳ್ತಾನೆ ಕೇಳು.
ಹಾ. ಹೇಳ್ತಂಗಿ ಸರಿ.
ನಿಂದ ಹೂಂತಿನ ಜಾತಿ ಇದ್ದಾಗ ನನಗೊಂದು ಮಾತಂದಿ, ಸೀರ್ಯಾಗ ಹೇತ್ಯಾಡ್ತಿ ಅಂದಿ.
ಅಯ್ಯ ಅಣ್ಣ.
ಅಂದ್ರಲೆ ಅಂದ ನನ್ನ.
ಸೀರ್ಯಾಗ ಹೇತ್ಯಾಡ್ತಿ ನೀನು ಅಂದಿ.
ಹೌದು ಹೌದು.
ನಿನ್ನ ಜೀವ ಬಂದ ನನ್ನ ಸೀರ್ಯಾಗನ ಬಡ್ದ್ಯಾಡಿ ಸಾಯ್ಲಕತ್ತದೋ ಭಾಗವಜ, ಬಾಡಿಗೆ ಎತ್ತಿದ್ದಂಗ ನೀನು.
ಹೌದು ಹೌದಿವ.
ಎಷ್ಟು ದಿವ್ಸಕ್ಕ ದುಡಿಸ್ಕೊತ ನಾಟ ದುಡಿಬೇಕು ಎಂದು ನಡಿಯತನ ಕೆವ್ವ.
ಹಾ.
ಇಲ್ಲಿ ದುಡಿಲಕ್ಕ ಬಂದಿ ನನ್ನ ಕೈಯಾಗಿನ ಆಳ ನೀನು.
ಬಂದಾನ ಬಂದಾರ್ಲೆ.
ಬಾಡಿಗೆ ಎತ್ತಿದ್ದಂಗ.
ಏ, ಬಾಡಿಗೆ ಎತ್ತ.
ಆವಂದ್ರ ಆವ, ಜಾವ ಅಂದ್ರ ಜಾವ.
ಹೌದು ಹೌದು.
ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ.
ಹಾ, ನೈ <laughs> ಹೋಯ್ತಿಲ್ಲ.
ಎಲ್ಲಿ ಹೋಯ್ತು ನಿನ್ನ ಬಾಟ್ಲಿ? ಹಂಗ ಇನ್ನೊಂದು ಮಾತ.
ಏನ್ರಿ?
ಯಾವ ಪರಮಾತ್ಮನ ಸುದ್ದಿ ಹೇಳಿದಿ?
ಹಾ, ಹೇಳ್ಯಾರ್ಲೆ.
ಲಿಂಗ ಇಟ್ಟಲ್ಲಿ ಗೋಕರ್ಣ ಆಗೈತಿ ಅಂತ ಹಿಂದಿನ ಸುದ್ದಿಗೆ ಹಾಡಿದ್ರಿ.
ಹಾ, ಹಾಡಿದ್ರಲ್ಲ.
ಪರಮಾತ್ಮ ಅಂದ್ರ ದೊಡ್ಡವ ಅಂತ ಹೇಳಿದಿ.
ಹಾ.
ಪರಮಾತ್ಮನ ಕುತ್ಕೊಂಡ ತಪ್ಪಾಗೈತಿದ್ದ ಯಾರ?
ಯಾರಿ?
ರಾವಣ.
ಹಾ, ರಾವಣ ಖರೆ.
ಪರಮಾತ್ಮನ ಕೂತು ತಪ್ಪಾಗೈದಿದ್ದ.
ಕಳಿತಿದ್ದಿಲ್ಲ.
ತಪ್ಪಾಗೈದಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೇಳ್ತಾನ.
ಏನಂತ?
ನಿನ್ನ ಭಕ್ತಿಗೆ ಮೆಚ್ಚಿ ನೀ ಏನು ಬೇಡ್ತಿ ಬೇಡ ಅಂದ.
ಹೌದಲ್ಲ.
ಅವ್ ಕೇಳಾವ, ಇವ್ ಕುಡಾವ, ಮತ್ತ ಇವ್ರ ಹ್ಯಾಂಡ್ರನ ಮೀಟಿಗೆ ಹಚ್ಚವ್ರ.
ಹಾ, ಇವ್ರು.
ಹಾ.
ಗಂಡ ಹಾಡವ್ರು.
ಗಂಡ ಹಾಡವ್ರು.
ಹೌದು.
ಅಲ್ಲ, ಸ್ವತಃ ರಾವಣ ಕೂತ್ ಹೇಳ್ತಾನ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ನನಗೇನೋ ಬೇಕಾಗಿಲ್ಲ.
ಹಾ. ಹೌದು.
ನನಗ ನಿನ್ನ ಹೆಂಡತಿ ಬೇಕಾಗಿಲ್ಲ ಪಾರ್ವತಿ.
ಓಹೋ.
ಕೊಟ್ಟು ಕಳ್ಸಕ್ಕಿ ನನ್ನ ಸಂಗಟ ಅಂದ ನಿನ್ನ ರಾವಣ.
ಹೌದೇವ.
ಸ್ವತಃ ಮಾಡ್ಕೊಂಡ ಹೆಂಡತಿನ ಮತ್ತೊಬ್ಬನ ಸಂಗಟ ಕೊಟ್ಟು ಕಳಿಸ್ತಿ ಭಾಗವತ, ನೀ ಹೆಂಗ ನನ್ನ ಮೇಟಿಗೆ ಹಸ್ತೀಯ?
ಇಲ್ಲ, ಹಚ್ಚಲಾಕ ಬರುದಿಲ್ಲ.
ಯಾವ ಲೆಕ್ಕಿನಾಗ ಹಸ್ತೀಯ?
ಹಚ್ಚಲಾಕ ಬಂದೇ ಇಲ್ಲ.
ಅವಾಗ ಮುಂದೆ ಬಂದ ನಾರದ ಒಂದು ಮಾತು ಹೇಳ್ದ.
ಏನಂತ?
ಯಾಕಂದ್ರ ಪಾರ್ವತಿನ ಬಿಡಿಸಬೇಕಾಗಿತ್ತು, ಬಿಡಿಸಲ್ದ ನಿರ್ವಾಹ ಇಲ್ಲ.
ಹೌದಲ್ಲ.
ದೇವಲೋಕದಾಗಿನ ಅಪ್ಪನಿಂದ ಅಟ್ಟ ಆಗ್ತಿತ್ತನ ಕೈಲಾಸದಾಗ?
ಇಲ್ಲ ಇಲ್ಲ.
ನಾರದ ಬಂದ ಅಂದ.
ನಾರದ ಏನಂದ?
ಆದ್ರ ಒಂದು ಮಾತು ಹೇಳಿದ್ದೀವ.
ಏನಂತವ?
ಆಕಿನ ವೈಲತ್ತಿದಿ ವಯ್ಯ.
ಹೌದ.
ಕರೆ ಹೊಳ್ಳಿ ಹಿಂದೆ ತಿರುಗಿ ನೋಡಬೇಡ.
ನೋಡ್ಬೇಡ.
ಹಿಂದೆ ತಿರುಗಿ ನೋಡಬೇಡ ಅಂದಿದ್ದ.
ಹಾ.
ಹಿಂದೆ ತಿರುಗಿ ನೋಡಲ್ದ ರಾವಣ ಮುಂದೆ ನಡೆದಿದ್ದ, ನಾರದ ಬಂದ ಬೆಂಕಿ ಹಚ್ಚಿದ್ ನೋಡ.
ಅವಾಗ ಏನ್ ಮಾಡ್ತಾನೆ ಬೆಂಕಿ ಹಚ್ಚಿ?
ಏ ರಾವಣ, ಹಿಂದೆ ತಿರುಗಿ ನೋಡಬೇಡ ಅಂದನ ಪರಮಾತ್ಮ.
ಹಾ. ಹೌದಲ್ಲ.
ಆಕಿ ಬೆನ್ನ ಹತ್ತಿ ಬರಕಿನ ಪಾರ್ವತಿ ಅದಳನ, ಆಕಿ ಜಾಗನೇ ಬ್ಯಾರೆದಕಿನ ಕಳಿಸ್ಯಾನ, ಬೇಕಾದ್ರ ಹೊಳ್ಳಿ ನೋಡಂದ.
ಹೌದು ಹೌದೇವ.
ಹಿಂದೆ ಯಾವಾಗ ಹೊಳ್ಳಿ ನೋಡ್ದವಾಗ ಪಾರ್ವತಿ ಸುಮ್ಮ ಕಡೆ ತಂದ ತಾ ಕಡಿಯಾಕಾದಳ, ಅಲ್ಲಿ ಬಂದವ್ರೊಬ್ರು ಬ್ಯಾರೇನದಾರ.
ಹೌದಲ್ಲ.
ಹಂಗ ಮಾಡ್ಕೊಂಡು ಹೆಣ್ತಿನ ಭಕ್ತನ ಕೈಯಾಗ ಕೊಟ್ಟು ಕಳಿಸ್ತಿ ಅಂದ್ರ ನೀ ಹೆಂಗ ದೊಡ್ಡವ ಆಗ್ತಿ ಹೇಳು?
ಹಾ. ಏ, ದೊಡ್ಡವ ಇಲ್ಲ ತಂಗಿ.
ದೊಡ್ಡ ನಿನ್ನ.
ಆ ದೊಡ್ಡ.
ಮತ್ತ ಏ ಹೆಚ್ಚು ಕಮ್ಮಿ ಮಾತ ಸೀರ್ಯಾಗ ಹೇತುಕೊಂಡಿ ಅಂತ ನನಗೆ ಹೇಳ್ದಿ.
ಹಾ, ಹೇಳ್ತಾರಲೆ.
ಭಾಗವತ 84 ಲಕ್ಷಗೆಲ್ಲ ಸೀರೆ ಬೇಕಾಗ್ಯದ.
ಏ, ಬೇಕಾಗಿಲ್ಲ.
ಯಾವ ಸೀರೆ?
ಯಾವ್ದ್ರಿ?
ನೀನು ಬರೇ ಚಡ್ಚನದಾಗಿಂದ ಕಲರ್ ಕಲರ್ ಸೀರ್ಯಾಗ ನಿನಗ್ ಮಳ್ಳಾಗಿದಿ ನೀನು.
ಹಾ, ಬಾಹುಬಲಿ ಅಂಗಡಿ.
ಹಾ, ಬರೇ ಬಾಹುಬಲಿ ಅಂಗಡಿ ಕಲರ್ ಕಲರ್ ಸೀರೆಗೆ ಮಳ್ಳಾಗಿದಿ.
ಮಳಗೇನ್ ಮಳಗೆ.
ಈ ಶರೀರ ಅನ್ನುವಂತ ಸೀರೆ ಬೇಕ.
ಸಾತವಾರಿ ಸೀರೆ.
ರಕ್ತ ಮಾಂಸ ಚರ್ಮ ರೋಮ ಏಳು ಪದರ ಚರ್ಮ ಅನ್ನುವಂತ ಸೀರೆ ಬೇಕ.
ಹೌದು ಹೌದು.
ನಿನಗಾಲ ನಿಮ್ಮ ಮುತ್ಯಾಗಾದ್ರೂ ಸುತ್ತಕೊಂಡೈತಿ ನನ್ನ ಚರ್ಮ ಅನ್ನುವಂತ.
ಬಿಟ್ಟಿಲ್ಲ ಬಿಟ್ಟಿಲ್ಲ ಇವ.
ಬಿಟ್ಟಿಲ್ಲ.
ಬಿಟ್ಟಿಲ್ಲ ಯಾರಿಗೆ.
ಇದು.
ಹೌದು.
ಮತ್ತ ಹೆಣ್ಣಿನ ಜಾತಿ ಬ್ಯಾಳ ಕೆಟ್ಟ ಅಂದಿ.
ಹಾ, ಅಂದ ಅಂದ್ರಲೆ.
ನಂದು ಕೆಟ್ಟ ಅಂತ ಹೇಳ್ತೀನಿ, ನನಗ ಕೆಟ್ಟ ನಿನ್ನ ಜಾತಿ ಅದ.
ಹೆಂಗ್ರಿ?
ನಿನ್ನ ಜಾತಿ ಹೆಂಗ?
ಹೆಂಗ್ರಿ?
ಹೂಂತಿನ ಜಾತಿ ಇದ್ದಂಗ ತನ್ನ ಉಚ್ಚಿ ತಾನ ಕುಡ್ಕೊಂಡು ಅವನು ಸಹಿತ ನೋಡಂಗಿಲ್ಲ, ಉಲಟ ಅವನ ಮ್ಯಾಗ ಹೋಗ್ತದ.
ಇದು ಹೋತ.
ಅಂತ ಜಾತಿ ನಿಂದ.
ಹೌದು ಹೌದಲ್ಲ.
ಹಚ್ಚ ನಮಗತ್ಲೆ ಆಧಾರಕ್ಕ.
ಏ, ಖರೆ ಐತಿ.
ಮಾತಾಡ್ಬೇಡ, ಮಾತಾಡ್ಸ್ಕೊ.
ಏ, ಖರೆ ಐತಿ.